ಓಂ ಶ್ರೀ ಗಣೇಶಾಯ ನಮಃ ಓಂ ಶ್ರೀ ಗುರುಭ್ಯೋ ನಮಃ ಓಂ ಶ್ರೀ ಸರಸ್ವತೈ ನಮಃ ಭವ ತತ್ವಮಸಿ ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ ವೆಂಕಟರಾಗವನ್ನು ಮಾಡ್ತಕ್ಕಂಥ ನಮಸ್ಕಾರಗಳು ಪ್ರೇಕ್ಷಕರ ಇದು ಉಡುಪಿ ನ್ಯೂಮರಾಲಜಿ ಅಂಡ್ ಅಸ್ಟ್ರಾಲಜಿ ಕಾರ್ಯಕ್ರಮ ಪ್ರತಿ ತಿಂಗಳು ನಾವು ಭವಿಷ್ಯವನ್ನು ಮಾಡ್ತಾ ಇದ್ದೀವಿ ಈಗ ನೆಕ್ಸ್ಟ್ ಮಂತ್ ಬಂದು ನವೆಂಬರ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಒಂದು ಚಲನೆ ಬಲ ಬಲ ಯಾವ ರಾಶಿ ಮೇಲೆ ಯಾವ ಥರ ಪರಿಣಾಮ ಬೀರ್ತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ ಈಗ ಮೊದಲನೇದಾಗಿ ಗ್ರಹಗಳೆಲ್ಲಿದೆ ನೋಡ್ಕೊಂಡು ಬರೋಣ ಬನ್ನಿ ಮೊದಲನೇದಾಗಿ ಗುರು ಭಗವನ್ರು ಗುರು ಭಗವಾನರು ಈಗ ಕರ್ಕಾಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ ಕೇತು ಭಗವಾನರು ರಾಶಿಯಲ್ಲಿ ಮುಂದುವರಿತಾ ಇದ್ರೆ ಸ್ವಂತ ರಾಶಿಯಲ್ಲಿ ಶುಕ್ರ ಭಗವಾನ್ರು ದಿಗ್ಬಲ ಹೊಂದಿ ರಾಶಿಯಲ್ಲಿದ್ದಾರೆ ಅದೇ ರೀತಿ ಕುಜ ಭಗವನ್ರು ಕೂಡ ಸ್ವಂತ ಮನೆಯಲ್ಲಿ ರಾಶಿಯಲ್ಲಿ ರಾಶಿಯಲ್ಲಿದ್ದರೆ ಜೊತೆಯಲ್ಲಿ ಬುಧ ವಕ್ರನಾಗಿ ಜೊತೆಗೆ ರವಿ ನವೆಂಬರ್ ಹದಿನಾರನೇ ತಾರೀಕು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ ಮತ್ತು ರಾಹು ಭಗವಾನರು ಯಥಾಸ್ಥಿತಿ ಕುಂಭರಾಶಿಯಲ್ಲಿ ಮುಂದುವರಿತಾ ಇದ್ದರೆ ಶನಿ ಭಗವಾನರು ಮೀನರಾಶಿಯಲ್ಲಿ ಗುರು ನಕ್ಷತ್ರವಾಗಿರ್ತಕ್ಕಂಥ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಇದ್ದಾರೆ ಇದು ಗ್ರಹಗಳ ಒಂದು ಮೂಮೆಂಟ್ ಈಗ ನಾವು ಹೇಳ್ತಾ ಇರೋದು ಇಂಡಿವಿಜುವಲ್ ಆಗಿ ಯಾರ್ದು ಜಾತಕ ಅಲ್ಲ ಗ್ರಹಗಳು ಏನೇನು ಫಲ ಹೇಳ್ತಾ ಇದೆ ಗೋಚಾರದಲ್ಲಿ ಗ್ರಹಗಳು ಯಾವ ಥರ ಇದೆ ಅಂತಕ್ಕಂಥದ್ದನ್ನು ನಾವು ಮಾತಾಡ್ತಾ ಇದ್ದೀವಿ ಕೆಲವರು ಹೇಳ್ತಾ ಇದ್ದಾರೆ ಸರ್ ನೀವು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ ಆದರೆ ನಮಗೇನು ಇಲ್ಲ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಮನುಷ್ಯನ ಮೇಲೆ ನಾಲ್ಕು ಬಲ ಮುಖ್ಯವಾಗಿ ನಿಮ್ಮೆಲ್ಲ ಪರಿಣಾಮ ಬೀರುತ್ತೆ ಮೊದಲನೇದಾಗಿ ಗ್ರಹ ಬಲ ನಾವು ಹುಟ್ಟಿದಾಗ ಗ್ರಹಗಳೆಲ್ಲೆಲ್ಲಿದೆ ಮತ್ತು ಏನು ದಶಾಭುಕ್ತಿಗಳು ನಡೀತಾ ಇದೆ ಗುರು ಎಲ್ಲಿದ್ದಾರೆ ಶನಿ ಎಲ್ಲಿದ್ದಾರೆ ಗೋಚಾರದಲ್ಲಿ ಇದೆಲ್ಲ ಕೂಡ ಕೌಂಟ್ ಆಗುತ್ತೆ ಹಾಗೆ ನಾಮಬಲ ಒಬ್ಬರ ಹೆಸರು ಸಂಖ್ಯಾಬಲದಲ್ಲಿ ಇದೆಯಾ ಇಲ್ಲವ ಒಂದು ಹೆಸರು ಒಳ್ಳೆಯ ಹೆಸರು ಬರಬಹುದು ಒಂದು ಕೆಟ್ಟ ಹೆಸರು ಬರಬಹುದು ಆದರೆ ಆ ಹೆಸರು ಅವರಿಗೆ ಹೊಂದಾಣಿಕೆ ಆಗಿದೆಯಾ ಇಲ್ಲ ಅನ್ನೋದನ್ನು ನೋಡ್ಕೋಬೇಕು ಒಂದು ವೇಳೆ ನಿಮ್ಮ ಹೆಸರು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗಿಲ್ಲ ಅಂದರೆ ನಿಮ್ಮ ಹೆಸರನ್ನು ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗೋ ಥರ ನೀವು ಸರಿಪಡಿಸ್ಕೋಬೇಕು ಮತ್ತು ಈಗ ಹುಟ್ಟಿರ್ತಕ್ಕಂಥ ನವಜಾತ ಶಿಶುಗಳಿಗೆ ಈಗಲೇ ನೀವು ನ್ಯೂಮರಾಲಜಿ ಪ್ರಕಾರ ಆ ಹೆಸರನ್ನು ಒಂದು ಸರ್ತಿ ಸರಿ ಮಾಡಿಟ್ಟಿದರೆ ಲೈಫ್ ಲಾಂಗ್ ಅವರು ಹ್ಯಾಪಿಯಾಗಿರ್ತಾರೆ ನೆಕ್ಸ್ಟು ಸ್ಥಾನಬಲ ನಾವಿರ್ತಕ್ಕಂಥ ಜಾಗ ವಾಸ್ತು ಚೆನ್ನಾಗಿದೆಯಾ ಇಲ್ವಾ ನಾವು ಅಡುಗೆ ಮನೆಯಲ್ಲಿದೆ ಬೆಡ್ರೂಮ್ ಎಲ್ಲಿದೆ ಇತ್ಯಾದಿಯಾಗಿ ನಾವು ನಿರ್ಣಯ ಮಾಡ್ತಕ್ಕಂಥದನ್ನು ಅದನ್ನು ಸ್ಥಾನಬಲ ಎಷ್ಟೋ ಸರ್ತಿ ಮನೆಯಲ್ಲಿ ವಾಸ್ತು ಚೆನ್ನಾಗಿ ಇಲ್ಲದೆ ಇರುವಾಗಲೂ ಕೂಡ ಆ ಶುಭ ಕಾರ್ಯಗಳು ನಡೆಯಲ್ಲ ದುಡ್ಡು ಕಾಸುಗೂ ತೊಂದರೆ ಆಗುತ್ತೆ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಈ ಥರ ನಾನಾ ರೀತಿಯಾದ ತೊಂದರೆಗಳನ್ನು ಕೊಡುತ್ತೆ ಫೈನಲ್ ಆಗಿ ದೈವಬಲ ಇದನ್ನು ಪೂರ್ವಜನ್ಮದ ಪುಣ್ಯಬಲ ಈ ಥರ ಎಲ್ಲ ಕೂಡ ನಾವು ಹೇಳ್ಬೋದು ಎಷ್ಟೋ ಜನ ಹೇಳ್ತಾ ಇರ್ತಾರೆ ಸಾರ್ ಅವನು ಅಷ್ಟೊಂದು ಕೆಟ್ಟ ಕೆಲಸಗಳು ಮಾಡ್ತಾ ಇದ್ದಾನೆ ಆದರೂ ಹ್ಯಾಪಿಯಾಗಿದ್ದಾನೆ ನಾವು ತುಂಬ ಒಳ್ಳೆಯವರು ನಾವು ಯಾರಿಗೂ ಅಪಕಾರ ಮಾಡಿಲ್ಲ ಆದರೆ ನಮಗೆ ತೊಂದರೆಗಳು ಬರ್ತಾ ಇದೆ ಅಂತ ಒಬ್ಬನಿಗೆ ಕೆಟ್ಟ ಕೆಲಸ ಮಾಡಿ ಒಳ್ಳೆಯದು ನಡೀತಾ ಇದೆ ಅಂದರೆ ಅವನಿಗೆ ಇಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಒಳ್ಳೆಯದು ಇವತ್ತು ಅವನನ್ನು ಕಾಪಾಡ್ತಾ ಇದೆ ಅಂದರೆ ಅವನು ಇಂದಿನ ಜನ್ಮದಲ್ಲಿ ಮಾಡಿಕೊಂಡಿರ್ತಕ್ಕಂಥ ಪುಣ್ಯವನ್ನು ಕರಗಿಸ್ತಾ ಇದ್ದಾನೆ ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥದ್ದು ಪಾಪ ಕೆಲಸಗಳನ್ನು ಮುಂದೆ ಇವನು ಅನುಭವಿಸಲೇಬೇಕು ಈಗ ಯಾರಾದ್ರೂ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಂದ್ರೆ ನಿಮ್ಮ ಇಂದಿನ ಜನರಲ್ಲಿ ಮಾಡಿಕೊಂಡಿರ್ತಕ್ಕಂಥ ಒಂದು ಪಾಪಕರ್ಮಗಳನ್ನು ಕರಗಿಸ್ತಾ ಇದ್ದೀರಿ ಅಂದರೆ ನಿಮ್ಮ ಶುಭ ಫಲಗಳು ಮುಂದೆ ಇದ್ದಾವೆ ಅಂತ ಸೊ ಅದರಿಂದ ಯಾರೋ ದೈವಶಕ್ತಿಯನ್ನು ದೈವಲೀಲೆಗಳನ್ನು ಯಾರು ಬ್ಲೇಮ್ ಮಾಡೋದು ಬೇಡ ಮುಂದೆ ಯಾವ್ಯಾವ ರಾಶಿಗೆ ಯಾವ ಥರ ಇದೆ ಒಂದೊಂದು ರಾಶಿಯನ್ನು ನಾವು ಸಂಕ್ಷಿಪ್ತವಾಗಿ ನಾವು ವಿವರಣೆ ಮಾಡ್ತೀವಿ ಇದನ್ನು ನೀವು ಫಾಲೋ ಮಾಡಿ ನೆಕ್ಸ್ಟು ಸಿಂಹರಾಶಿಯವರು ಇನ್ನೊಬ್ಬರನ್ನ ಇನ್ನೊಬ್ಬರನ್ನು ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಇವರು ಮುಂದಿರ್ತಾರೆ ಸಮಾಜ ಸೇವೆ ಸಂಘ ಸೇವೆಗಳಲ್ಲಿ ಇವರಿಗೆ ತುಂಬ ಪ್ರೀತಿ ಒಂದು ಮಾತು ಕೊಟ್ಟಿದ್ದಾರೆ ಅಂದರೆ ಹಿಂದಕ್ಕೆ ಹೋಗಲ್ಲ ಇವರು ರಾಜಕೀಯ ಚತುರರು ಇವರಿಗೆ ಫಲ ಫಲಗಳು ನವಂಬರಲ್ಲಿ ಯಾವ ಥರ ಇದೆ ನೋಡೋಣ ಬನ್ನಿ ಸುಖದ ಭಾವದಲ್ಲಿ ಕುಜಾ ಇದ್ದಾನೆ ರವಿ ಇದ್ದಾನೆ ಬುಧ ಇದ್ದಾರೆ ಲಾಭಾಧಿಪತಿ ಧನಾಧಿಪತಿ ಬುಧ ನಾಲ್ಕು ನಾಲ್ಕನೇ ಮನೆಯಲ್ಲಿರೋದು ಒಳ್ಳೆಯದು ನಾಲ್ಕನೇ ಮನೆಯನ್ನು ಭೂಸ್ಥಾನ ವಾಹನ ಸ್ಥಾನ ಅಂತೇಳಿದ್ವಿ ನಿಮ್ಮ ಹಳೆ ವೆಹಿಕಲ್ಲು ಟಿ ವಿ ಇಂಥದನ್ನು ನೀವು ಕೊಟ್ಬಿಟ್ಟು ಹೊಸದಾಗ ತೊಗೊಳ್ತಕ್ಕಂಥದ್ದು ಮೊಬೈಲ್ ಎಕ್ಸ್ಚೇಂಜ್ ಮಾಡ್ಕೊಳ್ತಕ್ಕಂಥದ್ದು ಹಳೆ ಮೊಬೈಲ್ ಕೊಟ್ಬಿಟ್ಟು ಹೊಸ ಮೊಬೈಲ್ ಪರ್ಚೇಸ್ ಮಾಡ್ತಕ್ಕಂಥದ್ದು ಭೂಮಿ ಕ್ರಯ ವಿಕ್ರಯ ಸೊ ಭೂಮಿಯನ್ನು ಸೇಲ್ ಮಾಡಿ ಇನ್ನೊಂದು ಭೂಮಿ ತೊಗೊಳ್ಳೋದು ಅಥವಾ ಇರೋ ಭೂಮಿಯಲ್ಲಿ ಮನೆ ಕಟ್ತಕ್ಕಂಥದ್ದು ಭೂಮಿ ವ್ಯವಸಾಯದಾರರಿಗೆ ಎಕ್ಸಲೆಂಟ್ ನಾಲ್ಕನೇ ಮನೆಯಲ್ಲಿ ಭೂಸ್ಥಾನದಲ್ಲಿ ಕುಜ ಇದ್ದಾರೆ ಸಕಾಲಕ್ಕೆ ಮಳೆಯಾಗಿ ಬೆಳೆ ಬಂದು ರೈತರು ನಗುಮುಖ ಆಗ್ತಕ್ಕಂಥದ್ದು ತಿಂಗಳಿದು ನವೆಂಬರ್ ತಿಂಗಳು ತುಂಬ ಹಬ್ಬಗಳು ಬರ್ತಕ್ಕಂಥ ತಿಂಗ್ ತಿಂಗಳು ಈ ತಿಂಗಳು ಎಂಜಾಯ್ ಮಾಡಿ ಲೈಫ್ ಚೆನ್ನಾಗಿರುತ್ತೆ ನೆಕ್ಸ್ಟ್ ರಾಹು ಭಗವಾನ್ರು ರಾಹು ಭಗವಾನ್ರು ಏಳನೇ ಮನೆಯಲ್ಲಿದ್ದಾರೆ ಏಳನೇ ಮನೆಯಲ್ಲಿ ಪಾಪಗ್ರಹಗಳಿದ್ರೆ ಒಂದೇ ಒಂದು ನಿಮ್ಮ ಪಾರ್ಟ್ನರ್ಸ್ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾಯಿರಿ ನಗ್ನಗತ ಹೋಗಿ ಅವರು ಒಂದು ಮಾತಂದರೂ ಕೂಡ ಅವ್ರಿಗೆ ಎದುರು ಜವಾಬು ಹೇಳಕ್ ಹೋಗಬೇಡಿ ಐ ಆಮ್ ರೈಟ್ ಐ ಆಮ್ ಕರೆಕ್ಟ್ ಅನ್ನೋದು ಬೇಡ ಈಗ ಪಕ್ಕಕ್ಕೆ ಇಟ್ಬಿಟ್ಟು ರಾಹು ಏಳನೇ ಮನೆಯಲ್ಲಿರುವವ್ರಿಗೂ ಕೂಡ ನಿಮ್ಮ ಪಾರ್ಟ್ನರ್ಸ್ ಅದು ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಬೋದು ಲೈಫ್ ಪಾರ್ಟ್ನರ್ ಆಗಿರ್ಬೋದು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ರೆ ನಿಮ್ಗೆ ಯಾವುದು ತಗದೇ ಬರೋದಿಲ್ಲ ಅರ್ಧನಾರೇಶ್ವರ ಸ್ತೋತ್ರ ಓದ್ಕೊಂಡಿದರೆ ಇನ್ನೂ ಎಕ್ಸಲೆಂಟ್ ಹಾಗೆ ಶನಿ ಭಗವನ್ರು ಶನಿ ಭಗವನ್ರು ಅಷ್ಟಮದಲ್ಲಿ ಕೂತ್ಕೊಂಡಿದ್ದಾರೆ ಶನಿ ಭಗವಾನರು ಅಷ್ಟಮದಲ್ಲಿ ಕೂತ್ಕೊಂಡಿದ್ದಾರೆ ಅನ್ನೋ ಅವ್ರು ಒಂದೇ ಹೇಳ್ತಾರೆ ನಿನಗೆ ಸಕ್ಸಸ್ ಅನ್ನೋದನ್ನ ನಾನು ಈಸಿಯಾಗಿ ಕೊಡೋದಿಲ್ಲ ನೀನು ಡಿಸಿಪ್ಲೈನ್ ಆಗಿದ್ರೆ ಕೊಡ್ತೀನಿ ನೀನು ಹಾರ್ಡ್ ವರ್ಕ್ ಮಾಡಿದರೆ ನೀನು ಎಫರ್ಟ್ಸ್ ಇಟ್ಟಿದರೆ ಕೊಡ್ತೀನಿ ಎಫರ್ಟ್ಸ್ ಇಟ್ಟಿಲ್ಲ ನಾನು ಬರೀ ಮಾತಾಡ್ತಾ ಇದ್ದೀನಿ ನಾನು ಏನೋ ಗ್ರೇಟು ನನಗೆ ಅದು ಗೊತ್ತು ನನ್ನ ಇವ್ರಿಗೆ ಗೊತ್ತು ನನ್ನ ಇವ್ರಿಗೆ ಗೊತ್ತು ಅಂತ ಶನಿ ಭಗವನ್ರು ಕೇಳಲ್ಲ ನೀವು ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಭಕ್ತಿ ಗುರು ಗೌರವದಿಂದ ಕಾಣಬೇಕು ಸ್ವಲ್ಪ ಸ್ಪಿರಿಚುವಲಾಗಿ ಇನ್ಕ್ಲೇಷನ್ ಆಗಿದರೆ ಶನಿ ಭಗವನ್ರು ಸಡನ್ ಲಕ್ ಕೂಡ ಕೊಡ್ತಾರೆ ಎಂಟನೇ ಮನೆ ಸಡನ್ ಲಕ್ ಬರ್ತಕ್ಕಂಥದ್ದೇ ಸೊ ಅದರಿಂದ ಸ್ವಲ್ಪ ವಿನಮ್ರದಿಂದ ಭಕ್ತಿಯಿಂದ ಭಗವಂತನಲ್ಲಿ ಪೂರ್ಣ ವಿಶ್ವಾಸ ಇಟ್ಟಿದರೆ ಈ ತಿಂಗಳಲ್ಲಿ ಡೆಫಿನೆಟಾಗಿ ಜಯ ಇದೆ ಗುರು ಭಗವಾನರು ಕೂಡ ನಿಮ್ಮ ರಾಶಿಗೆ ವಯಸ್ಥಾನದಲ್ಲಿದ್ದಾರೆ ಎಕ್ಸ್ಪೆಂಡಿಚರ್ಸ್ ಬಗ್ಗೆ ಕೂಡ ಸ್ವಲ್ಪ ಗಮನ ಇಟ್ಕೊಳ್ಳಿ ಯಾಕಂದರೆ ಕೇತು ನಿಮ್ಮ ರಾಶಿಯಲ್ಲೇ ಕೂತ್ಕೊಂಡಿದ್ದಾರೆ ಕೇತು ವಿಘ್ನಕಾರಕರು ನೀವು ಸ್ವಲ್ಪ ಎಡವಿದರೆ ನಿಮ್ಮನ್ನು ಬೀಳ್ಸಿಬಿಡ್ತಾರೆ ಸೊ ಅದರಿಂದ ಮೈಯೆಲ್ಲ ಕಣ್ಣಾಗಿ ಪ್ರಯತ್ನದ ಮೇಲೆ ಪ್ರಯತ್ನ ಮಾಡ್ತಾ ಮುಂದುವರೆದರೆ ನವೆಂಬರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜಯ ಸಿಕ್ಕತ್ತೆ ನಿಮ್ಮ ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ ಪ್ರತಿ ತಿಂಗಳು ಒಂದೊಂದು ಸಬ್ಜೆಕ್ಟ್ ವಿಚಾರವಾಗಿ ನಾವು ಟಿಪ್ಸನ್ನು ತಿಳ್ಕೊಳ್ತಾ ಇದ್ದೀವಿ ಈ ತಿಂಗಳು ಮುಖ್ಯವಾಗಿ ನಾನು ಮಕ್ಕಳ ಬಗ್ಗೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಮಕ್ಕಳ ವಿದ್ಯಾಭ್ಯಾಸ ಸಾಕಷ್ಟು ಜನ ತಾಯಂದರು ನನಗೆ ಫೋನ್ ಮಾಡಿ ಸರ್ ನನ್ನ ಮಗ ಸರಿಯಾಗಿ ಓದ್ತಾ ಇಲ್ಲ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ ಮಾರ್ಕ್ಸ್ ಸರಿಯಾಗಿ ತೆಗಿತಾ ಇಲ್ಲ ಗ್ರೇಡ್ ಬರ್ತಾ ಇಲ್ಲ ನಾನಾ ರೀತಿಯಾಗಿ ಹೇಳ್ತಾ ಇರ್ತಾರೆ ಸೊ ಇದಕ್ಕೆಲ್ಲ ಒಂದು ಪರಿಷ್ಕಾರ ಮಾರ್ಗವಾಗಿ ನಾನು ಒಂದು ಪ್ರಯತ್ನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಈ ಪ್ರಯತ್ನದಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಿದರೆ ನನಗೆ ತುಂಬ ಸಂತೋಷ ಆಗತ್ತೆ ಮೊದಲನೇದಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪೋಷಕರು ಕೂಡ ಸಹಾಯ ಬೇಕು ಅವರಿಗೆ ಮಲಗೋದ್ರಿಂದ ಹಿಡಿದು ವರ್ಕ್ ಮಾಡೋದು ಅಥವಾ ಓದ್ಕೊಳ್ಳೋದ್ರು ಎಲ್ಲ ವಿಚಾರದಲ್ಲೂ ಕೂಡ ಒಂದೊಂದು ಟೈಮ್ ಟೇಬಲ್ ಆಗಿ ಹಾಕಿ ಕೊಟ್ಟುಬಿಟ್ಟು ಅವ್ರಿಗೆ ಯಾವ ಟೈಮಲ್ಲಿ ಏನು ಮಾಡಬೇಕಂತ ನಾವು ಹೇಳ್ಕೊಡ್ಬೇಕು ಮುಖ್ಯವಾಗಿ ಮಕ್ಕಳಿಗಾಗಿ ಪ್ರತಿದಿನ ನಾವು ಒಂದು ಲೆಸನನ್ನು ಓದಿ ಅವ್ರಿಗೆ ಕೇಳಿಸಿ ಮತ್ತು ಅವ್ರು ಇಂಡಿಪೆಂಡೆಂಟಾಗಿ ಓದೋದಕ್ಕೆ ಪ್ರೋತ್ಸಾಹ ಮಾಡಬೇಕು ಹಾಗೆ ಪ್ರತಿದಿನ ರಾತ್ರಿ ಊಟ ಮಾಡೋಕ್ಕೆ ಮೊದಲು ಅಥವಾ ಊಟ ಮಾಡಿದ ಮೇಲೆ ಟೇಬಲ್ಸ್ ಟ್ವೆಂಟಿ ಟೆನ್ ಟು ಹಂಡ್ರೆಡ್ ಟ್ವೆಂಟಿ ನೈನ್ ಒನ್ ಏಯ್ಟಿ ಈ ಥರ ರಿವರ್ಸ್ ಆರ್ಡ್ರಲ್ಲಿ ಟ್ವೆಂಟಿ ನೈನ್ಟೀನ್ ಏಯ್ಟಿ ಸೆವೆಂಟೀನ್ ಸಿಕ್ಸ್ಟೀನ್ ಈ ಥರ ರಿವರ್ಸ್ ಆರ್ಡ್ರಲ್ಲಿ ಪ್ರತಿದಿನ ಓದೋಕ್ಕೆ ಹೇಳಬೇಕು ನೋಡ್ಕೊಂಡೇ ಓದಲಿಕ್ಕೆ ಪರವಾಗಿಲ್ಲ ಅದು ಓದ್ತಾ ಓದ್ತಾ ಕಂಠಪಾಠ ಆಗತ್ತೆ ಇದರಿಂದ ನಮ್ಮ ಬ್ರೈನಲ್ಲಿ ನ್ಯೂರ್ಯಾನ್ಸ್ ಆಕ್ಟಿವೇಟ್ ಆಗತ್ತೆ ಮಲಗಕ್ಕೆ ಮೊದಲು ಒಂದು ಹಂಡ್ರೆಡ್ ಅಥವಾ ಟೂ ಹಂಡ್ರೆಡ್ ಇಂದ ಮಕ್ಕಳಿಗೆ ರಿವರ್ಸ್ ಆಡಲ್ಲಿ ಟೂ ಹಂಡ್ರೆಡು ಒನ್ ನೈಂಟಿ ನೈನು ಒನ್ ನೈಂಟಿ ಏಯ್ಟ್ ಈ ಥರ ಒಂದುವರೆಗೂ ಹೇಳಿ ಮಲ್ಕೊಳ್ತಕ್ಕಂಥದ್ದು ಡೇ ಟೈಮಲ್ಲಿ ಡೇ ಟೈಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ಲೂಟ್ ಮ್ಯೂಸಿಕ್ ನೀವು ಹೆಡ್ಫೋನ್ ಹಾಕಿ ಕೇಳಿಸ್ಬೇಕು ಮಕ್ಕಳಿಗೆ ಫ್ಲೂಟ್ ಮ್ಯೂಸಿಕ್ ಕೇಳೋದ್ರಿಂದ ಬ್ರೈನಲ್ಲಿ ನ್ಯೂರಾನ್ಸ್ ಆಕ್ಟಿವೇಟ್ ಆಗಿ ಒಂದು ಪಾಸಿಟಿವ್ ಕಾರ್ಟೋಝೋಲ್ ಅಂತ ಪ್ರೊಡ್ಯೂಸ್ ಆಗತ್ತೆ ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮಗು ನೆನಪಿನ ಶಕ್ತಿ ಮತ್ತೆ ಓದಿನಲ್ಲಿ ಆಸಕ್ತಿಯನ್ನು ಹೆಚ್ಚಾಗಿ ಬೆಳೆಸ್ಕೊಳ್ತಾರೆ ಇದರ ಜೊತೆಗೆ ಯಾವ ಒಂದು ಟೈಮ್ ಸಿಕ್ಕಿದಾಗ ಒಂದು ಲೆಸನ್ ಒಂದು ಪ್ಯಾರಾಗ್ರಾಫ್ ತಗೊಂಡು ಅಥವಾ ನ್ಯೂಸ್ ಪೇಪರ್ ಅಲ್ಲಿ ಒಂದು ಪ್ಯಾರಾಗ್ರಾಫ್ ತಗೊಂಡು ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರೆಯೋದಕ್ಕೆ ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಅದು ಲೈನ್ ಕರೆಕ್ಟಾಗಿ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ ಎಡಿಟಿಂಗ್ ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ ಅವರನ್ನು ಬರೆಯೋದಕ್ಕೆ ಪ್ರೋತ್ಸಾಹ ಮಾಡಿ ಮತ್ತು ನಿಮ್ಮ ಮಕ್ಕಳನ್ನು ಯಾರ ಮಕ್ಕಳಿಗೂ ಕೂಡ ಕಂಪೇರ್ ಮಾಡಬೇಡಿ ಗ್ರೇಡ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅವ್ರ ಹಾರ್ಡ್ ವರ್ಕು ಮತ್ತು ಎಫರ್ಟ್ಸನ್ನು ಯಾವಾಗಲೂ ಕೂಡ ನೀವು ಇರಿ ನಿಮ್ಮ ಮನೆಗೆ ಬೇರೆಯವರು ಬಂದಾಗ ಮಕ್ಕಳನ್ನು ಇನ್ನೊಬ್ಬರ ಬಗ್ಗೆ ಕಂಪೇರ್ ಮಾಡಿ ಅವರಿಗೆ ಡಿಮೋಟಿವೇಶನ್ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಯಾವಾಗಲೂ ಕೂಡ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾನು ಕೆಲವು ಮಂತ್ರಗಳನ್ನು ಹೇಳ್ತಾ ಇದ್ದೀನಿ ನೀವು ಕೂಡ ಏನಾದರೂ ಪುಸ್ತಕಗಳಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಇನ್ನಷ್ಟು ಮಂತ್ರಗಳನ್ನು ನೀವು ಆ್ಯಡ್ ಮಾಡ್ಕೋಬೋದು ಚಿಕ್ಕ ಚಿಕ್ಕ ಮಂತ್ರಗಳನ್ನು ಹೇಳ್ತಾ ಇದ್ದೀನಿ ಇದನ್ನು ನೀವು ಮಕ್ಕಳಿಗೆ ಹೇಳ್ಕೊಡೋದರಿಂದ ಕೂಡ ವಿದ್ಯಾಭ್ಯಾಸದಲ್ಲಿ ಅನುಕೂಲ ಆಗತ್ತೆ ಒಂದು ಅಯಗ್ರೀವ್ ದೇವ್ರದ್ದು ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿ ಆಧಾರಂ ಸರ್ವವಿಧ್ಯಂ ಅಯಗ್ರೀವಂ ಉಪಾಸ್ಮಯಿ ಓಂ ಹಾಂ ಅಯಗ್ರೀವಾಯ ಮಹ ಓಂ ಹಾಂ ಅಯಗ್ರೀವಾಯನ ಮಹ ಓಂ ವೇಂ వేదవేసాయ నమ ఓం వేం వేదవేసాయ నమ ఓం ఐం మహాసరస్వత్యై నమ ఐ మహాసరస్వత నమ భవాయ విద్యాం దేహి దేహి ఓం నమ భవాయ విద్యాం దేహి దేహి ఓం నమ ఇతర మంత్రాలు నీవు కూడా నింబి నిమ్మక్ ప్రతినిత్య ప్రాక్టీస్ మారి ಅವ್ರ ಬ್ರೈನ್ ಶಾರ್ಪ್ ಆಗುತ್ತೆ ಮತ್ತೆ ಮಕ್ಕಳನ್ನ ಐದು ವರ್ಷದವರೆಗೂ ಥರ ನೋಡ್ಕೋಬೇಕು ರಾಜಾವ ತತ್ ಪಂಚ ವರ್ಷ ದಶ ವರ್ಷಾನಿ ದಾಸವತ್ ಅದಾದ ಮೇಲೆ ಹತ್ತು ವರ್ಷ ಒಂದು ದಾಸಿ ಅಂತ ನೋಡಬೇಕು ಅವ್ರಿಗೆ ಓದೋದಕ್ಕೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವರಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಯಾವಾಗಲೂ ಕೂಡ ಸ್ಟ್ರಿಕ್ಟ್ ಆಗಿ ಬಿಹೇವ್ ಮಾಡಬೇಕು ಮಕ್ಕಳನ್ನ ಶಿಸ್ತಿನ ದಾರಿಯಲ್ಲಿ ಹೋಗೋದಕ್ಕೆ ತಂದೆ ತಾಯಿಗಳ ಪ್ರಯತ್ನ ಮಾಡಬೇಕು ಶಿಸ್ತನ್ನು ಕಲಿಸಬೇಕು ಗುರು ಹಿರಿಯರನ್ನು ಗೌರವಿಸೋದನ್ನು ಕೂಡ ನೀವು ಕಲಿಸ್ಬೇಕು ತಂದೆ ಆದವನು ತಾಯಿಯನ್ನು ಗೌರವಿಸೋದು ಕಲಿಸ್ಬೇಕು ತಾಯಿಯ ಮಹಾತ್ಮೆ ದೇಶದ ಮಹಾತ್ಮೆ ಮಹತ್ವ ಅಂತಕ್ಕಂಥದ್ದು ಏನು ಅನ್ನೋದನ್ನು ಕಲಿಸ್ಬೇಕು ಹಾಗೆ ತಾಯಿ ಕೂಡ ಅಷ್ಟೇ ತಂದೆ ಬಂದ ತಕ್ಷಣ ನೋಡಿ ನಿಮ್ಮ ತಂದೆ ಬಂದು ಗದ್ದು ನಿಂತ್ಕೊಂಡು ಗೌರವ ಕೊಡ್ರಿ ಅಂತ ತಂದೆ ಬಗ್ಗೆ ಯಾವಾಗಲೂ ಕೂಡ ಗೌರವ ಕೊಡೋ ಥರ ತಾಯಿ ಜವಾಬ್ದಾರಿ ಕೂಡ ಇರುತ್ತೆ ಹೀಗೆ ಮಕ್ಕಳಿಗೆ ಮನೆಯಲ್ಲೇನೆ ಶಿಕ್ಷಣದ ಜೊತೆಗೆ ಗುರು ಹಿರಿಯರು ನಮ್ಮ ಸಂಸ್ಕೃತಿಯನ್ನು ಗೌರವಿಸ್ತಕ್ಕಂಥದ್ದು ಈ ರೀತಿಯಾಗಿ ಮತ್ತೆ ಪಾಠದ ಜೊತೆಗೆ ಏನಾದರೂ ಕಥೆ ರೂಪದಲ್ಲಿ ಅವ್ರಿಗೆ ಹೇಳ್ಕೊಟ್ಟಿದರೆ ಮಹಾಭಾರತದಲ್ಲಿ ಎಷ್ಟೋ ಉಪಕಥೆಗಳು ಇರ್ತವೆ ಚಿಕ್ಕ ಚಿಕ್ಕ ಕಥೆಗಳು ಹೇಳೋದ್ರಿಂದ ಅವ್ರಿಗೆ ವಿದ್ಯಾಭ್ಯಾಸದಲ್ಲಿ ಮತ್ತೆ ನಮ್ಮ ಸಂಸ್ಕೃತಿಯಲ್ಲಿ ಅವರಿಗೆ ಆಸಕ್ತಿ ಒಂದು ಮುಂದೆ ಸತ್ ಪ್ರಜೆಗಳಾಗಿ ಕುಟುಂಬಕ್ಕೂ ಮತ್ತು ದೇಶಕ್ಕೂ ಕೂಡ ಒಳ್ಳೆ ಗೌರವ ತರಿಸ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ